ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 8 ಕನ್ನಂಪಲ್ಲಿಯಲ್ಲಿ ಸರ್ಕಾರಿ ಶಾಲೆಯ ಹಳೆಯ ಕಟ್ಟಡವಿದ್ದು, ಆ ಹಳೆಯ ಕಟ್ಟಡದ ಸ್ಥಳದಲ್ಲಿ ಅಂಗನವಾಡಿ ನಿರ್ಮಾಣ ಮಾಡಲು ಸಚಿವರಿಗೆ ಮನವಿ ಮಾಡಿದ ಮೇರೆಗೆ ಅಂಗನವಾಡಿ ಕಟ್ಟಡ ಅನುಮೋದನೆ ಸಿಕ್ಕಿದ್ದು, ಕಟ್ಟಡ ನಿರ್ಮಾಣ ಮಾಡಲು ಕೆಆರ್ಐಡಿಬಿಗೆ ನೀಡಲಾಗಿದೆ. ಆದರೆ ಹಳೆಯ ಕಟ್ಟಡದಲ್ಲಿದ್ದಂತಹ ಬೆಲೆ ಬಾಳುವ ಚಪ್ಪಡಿಗಳು, ಮರದ ಸಾಮಗ್ರಿ ಹಾಗೂ ಕೂಚಗಳು ರಾತ್ರೋರಾತ್ರಿ ಮಾಯವಾಗಿದ್ದು, ಸಂಬಂಧಪಟ್ಟ ಎಂಜಿನಿಯರ್ ಅಮೂಲ್ಯ ಹಾಗೂ ಅಸಿಸ್ಟೆಂಟ್ ಎಂಜಿನಿಯರ್ ಮಧುಗೌಡ್ರಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ ಹಾಗೂ ಬೇಜವಾಬ್ದಾರಿತನ ಉತ್ತರ ನೀಡುತ್ತಿದ್ದಾರೆ ಅಂತ ವಾರ್ಡ್ ನಂಬರ್ 8ರ ಸದಸ್ಯ ಇಒ ರೆಡ್ಡಪ್ಪ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ, ಸರ್ಕಾರಿ ಕಟ್ಟಡವನ್ನು ತೆರವುಗೊಳಿಸಿದಂತಹ ಸಂದರ್ಭದಲ್ಲಿ ಆ ಕಟ್ಟಡದ ಬೆಲೆ ಬಾಳುವ ಸಾಮಗ್ರಿಗಳನ್ನು ಹರಾಜು ಪ್ರಕ್ರಿಯೆ ನಡೆಸುವಂತದ್ದು ಸರ್ಕಾರದ ಆದೇಶವಾಗಿರ್ತದೆ. ಆದರೆ ಈ ಶಾಲಾ ಕಟ್ಟಡವನ್ನು ತೆರವುಗೊಳಿಸಿರುವಂತಹ ಸಿಬ್ಬಂದಿ ಆ ಬೆಲೆ ಬಾಳುವ ಸಾಮಗ್ರಿಗಳನ್ನು ಏನ್ ಮಾಡಿದ್ದಾರೆ ಅನ್ನೋದರ ಕುರಿತು ಸೂಕ್ತ ರೀತಿಯಲ್ಲಿ ತನಿಖೆಯಾಗಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಇಒ ರೆಡ್ಡಪ್ಪ KV. ನಾನು ಕನಂಪಲ್ಲಿ 8ನೇ ವಾರ್ಡಿನ ನಗರಸಭಾ ಸದಸ್ಯ ಆಗಿದ್ದೇನೆ. ಈ ಜಾಗದಲ್ಲಿ ಪ್ರೈಮರಿ ಶಾಲೆಗೆ ಸೇರಿರ್ತಕ್ಕಂಥದ್ದು ಒಂದು ಜಾಗ, ಕಟ್ಟಡ ಇತ್ತು, ಬಿಲ್ಡಿಂಗ್ ಇತ್ತು. ಈ ಬಿಲ್ಡಿಂಗ್ ಇದೇ ಜಾಗದಲ್ಲಿ ಅಂಗನವಾಡಿ ಕಟ್ಟಡ ಮಾಡಬೇಕು ಅಂತ ಹೇಳ್ಬಿಟ್ಟು, ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮಾನ್ಯ ಮಂತ್ರಿಗಳನ್ನು ವಿನಂತಿ ಮಾಡಿಕೊಂಡೆ. ಆ ವಿನಂತಿ ಮೇರೆಗೆ ಇಲ್ಲಿ ಅಂಗನವಾಡಿ ಕಟ್ಟಡ ಮಂಜೂರಾಗಿದೆ. ಮಾನ್ಯ ಶಾಸಕರು ಮಂಜೂರು ಮಾಡಿಸಿದ್ದಾರೆ. ಇಲ್ಲಿ ಹೊಸದಾಗಿ ಅಂಗನವಾಡಿ ಕಟ್ಟಡವನ್ನು ಕಟ್ಟತಕ್ಕಂಥ ಒಂದು ಇದಿದೆ. ಈ ಕಟ್ಟಡವನ್ನು, ಹಳೆ ಕಟ್ಟಡವನ್ನು ಕೆಡವಬೇಕಾಗಿತ್ತು. ಅದನ್ನು ಕೆಡವಬೇಕಂತ ಹೇಳಿ ನಾನೇ ಕೂಡ ಮನವಿ ಮಾಡಿ ಎಲ್ಲ ಅದಕ್ಕೆ ಅಗತ್ಯ ಪರ್ಮಿಷನ್ ಕೂಡ ಸಿಕ್ತು. ಸಿಕ್ಕಿದ ಮೇಲೆ ಅದನ್ನು ಈ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ KRIDL ಸಂಸ್ಥೆ ಏನಿದೆಯೋ ಅದಕ್ಕೆ ನಿರ್ಮಾಣ ಕಾರ್ಯ ಅದಕ್ಕೆ ವಹಿಸ್ಕೊಟ್ಟಿದ್ದಾರೆ, ಆ ಸಂಸ್ಥೆಗೆ ವಹಿಸ್ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇದ್ದಂಥ ಹಳೆ ಕಟ್ಟಡ ಇತ್ತು, ಸುಮಾರು ವರ್ಷಗಳ ಹಳೆಯದು. ಹಳೆ ಕಾಲದಾಗಿದ್ರೆ ಅದರಲ್ಲೆಲ್ಲ ಕೂಡ ಬೆಲೆ ಬಾಳ್ತಕ್ಕಂಥ ಕಲ್ಲು ಚಪ್ಪಡಿಗಳಿದ್ದಾವೆ, ಕೂಚುಗಳಿದ್ದಾವೆ.
ಕೂಚುಗಳು,
ಈ ಕೆಳಗಡೆ ಪಾಯ ಮೇಲೆ ಹಾಕಿರ್ತಕ್ಕಂಥದ್ದು ಎಲ್ಲ ಬಾಂಡ್ ಕಲ್ಲು ಚಪ್ಪಡಿಗಳಿದೆ, ಚಪ್ಪಡಿ ಕಲ್ಲುಗಳು, ಮೇಲ್ಗಡೆ ಕಲ್ಲು ಮಾಳಿಗೆ, ಈ ಕಿಟಕಿ ಬಾಗಿಲು ಎಲ್ಲ ಕೂಡ ಅದು ಆ ಕಿಟಕಿ ಬಾಗಿಲು ಇನ್ನೂ ಉಪಯೋಗ ಬರ್ತಕ್ಕಂಥ ಸ್ಥಿತಿಯಲ್ಲೇ ಇತ್ತು.
ಬಾಣ್ಕಲ್ಲು ಅಂತಾವು, ಕಿಟಕಿ ಬಾಗಿಲು,
ಅಂಥದ್ದನ್ನು ಈ KRIDL ಅಧಿಕಾರಿಗಳು ಯಾವುದೇ ಹರಾಜು ಪ್ರಕ್ರಿಯೆ ನಡೆಸದೇನೆ ಏಕಾಏಕಿ ರಾತ್ರಿ ಹೊತ್ತು ಯಾರಿಗೂ ತಿಳಿಸ್ಲಿಲ್ಲ.
ಊರು ಗ್ರಾಮಸ್ಥರಿಗೆ ಯಾರಿಗೂ ತಿಳಿಸ್ದಂಗೆ.
ನಾನು ಈ ವಾರ್ಡಿನ ಸದಸ್ಯ ಆಗಿದ್ದೀನಿ, ನನ್ನ ಗಮನಕ್ಕೂ ಬಂದಿಲ್ಲ. ಏಕಾಏಕಿ ಯಾವಾಗ ಕೆಡವಾಕಿದ್ರೂ ಗೊತ್ತಿಲ್ಲ. ಇದರಲ್ಲಿ ಇದ್ದಂಥ ಬೆಲೆ ಬಾಳ್ತಕ್ಕಂಥ ಎಲ್ಲ ಕಲ್ಚಪ್ಪಡಿಗಳು, ಮರದ ಸಾಮಾನುಗಳೆಲ್ಲ ಕೂಡ ಅದು ಏನು ಮಾಡಿದ್ರು ಗೊತ್ತಿಲ್ಲ. ಕಾನೂನು ಪ್ರಕಾರ ಹರಾಜು ಹಾಕಬೇಕಾಗಿತ್ತು. ಯಾವ ಇಲಾಖೆ ಇದೆಯೋ ಆ ಇಲಾಖೆ ಮೂಲಕ ಹರಾಜು ಮಾಡಿಸ್ಬೇಕಾಗಿತ್ತು. ಆ ಪ್ರಕ್ರಿಯೆ ಏನೂ ಮಾಡಿಲ್ಲ. ಆ KRIDL ಸಂಸ್ಥೆಗೆ ಸೇರಿರ್ತಕ್ಕಂಥ ಅಮೂಲ್ಯ ಮತ್ತು ಮಧುಗೌಡ ಅಂತಕ್ಕಂಥವ್ರನ್ನ ನಾನಿಬ್ಬರನ್ನೂ ಕೂಡ ಸಂಪರ್ಕ ಮಾಡಿ ಕರೆಸಿ ಮಾತಾಡಿದೆ. ಅವರು ಇಲ್ಲ ಸಲ್ಲದ್ದು ಏನೋ ಹೇಳ್ತಾರೆ. ಏನಂತಂದರೆ ನಮಗೆ ಮಿನಿಸ್ಟ್ರ್ ಹೇಳಿದ್ದಾರೆ ಅಂತ. ಮಿನಿಸ್ಟ್ರ್ ಏನೂ ಕೂಡ ಕಾನೂನು ಬಾಹಿರವಾಗಿ ಮಾಡ್ರಿ ಅಂತ ಯಾವುದೇ ಕಾರಣಕ್ಕೂ ನಮ್ಮ ಮಂತ್ರಿಗಳು ಆ ರೀತಿ ಹೇಳೋದಿಲ್ಲ. ಅವ್ರಿಗೂ ಗೊತ್ತಿದೆ. ಕಾನೂನು ಪ್ರಕಾರ KRIDL ಅವರು ಇಲಾಖೆಯಿಂದ ಹರಾಜು ಮಾಡಿಸ್ಬೇಕಾಗಿತ್ತು. ಬೆಲೆ ಬಾಳ್ತಕ್ಕಂಥ 3 ಲಕ್ಷ ರೂಪಾಯಿ ವಸ್ತುಗಳೆಲ್ಲ ಕೂಡ ಎಲ್ಲಿ ಹೋದವು?
ಊರು ಗ್ರಾಮಸ್ಥರಿಗೂ ತಿಳಿಸಿಲ್ಲ ಅವರು.
ಯಾರಿಗೂ ತಿಳಿಸಿಲ್ಲ.
ಯಾರಿಗೂ ತಿಳಿಸ್ದಂಗೆ ತಗೊಂಡೋಗಿದೆ. ಎಲ್ಲಿ ತಗೊಂಡೋಗಿದೆ ಗೊತ್ತಿಲ್ಲ.
ಇಲ್ಲಿ ಹೇಳ್ತಾರೆ ಯಾರೋ ಟ್ರಾಕ್ಟರ್ಗೆ ತುಂಬಿಸ್ಕೊಂಡು, ಯಾರು ಟ್ರಾಕ್ಟರ್ಗೆ ಯಾರು ತುಂಬಿಸ್ಕೊಂಡು ಹೋಗ್ತಾರೆ? ಇವರೇ ಆ ಕೆಲಸ ಮಾಡಿದ್ದಾರೆ.
ಊರು ಗ್ರಾಮಸ್ಥರಿಗೆ ಮಾಹಿತಿ ಕೊಡ್ಬೇಕಾಯ್ತು ಅವರು. ಅದನ್ನು ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ ಅವರು.
ಹಾಗಾಗಿ
ಕೌನ್ಸಿಲರ್ಗೂ ಕೊಟ್ಟಿಲ್ಲ, ನಮಗೂ ಕೊಟ್ಟಿಲ್ಲ ಮಾಹಿತಿನ. ಈ ಥರ ಎತ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಅವ್ರ ಇಷ್ಟ ಪ್ರಕಾರವಾಗಿ ಆದಂತೆ ಮಾಡಿದ್ದಾರೆ ಅವರು.
ಆದ್ದರಿಂದ ಆ ಅಮೂಲ್ಯ ಮತ್ತು ಮನುಗೌಡ ಎಂಬತಕ್ಕಂಥವ್ರು ಇಬ್ಬರ ಮೇಲೂ ಕೂಡ ಕಾನೂನು ಕ್ರಮ ಜರುಗಿಸಬೇಕು. ಸರ್ಕಾರಕ್ಕೆ ಏನು ನಷ್ಟ ಉಂಟು ಮಾಡಿದಾರೋ ಆ ನಷ್ಟವನ್ನು ಅವ್ರ ಮೇಲೆ ಕ್ರಮ ಜರುಗಿಸಿ ಆ ನಷ್ಟವನ್ನು ಅವರು ಸರ್ಕಾರಕ್ಕೆ ಭರಿಸುವಂತೆ ಕಾನೂನು ಕ್ರಮ ಜರುಗಿಸಬೇಕು.